ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಿಪಕ್ಷ ನಾಯಕನ ಸ್ಥಾನವನ್ನು ಯಾರಿಗೆ ಕೊಡಬೇಕು? ಈಗ ಸದ್ಯಕ್ಕೆ ಇದು ಇಂಡಿ ಅಲಯನ್ಸ್ನಲ್ಲಿ ನಡೀತಾ ಇರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆ. ನಿಮ್ಗೆ ಈಗಾಗಲೇ ಹೇಳಿದ್ದೆ, ನಿನ್ನೆ CWC meeting ಆಗತ್ತೆ ದಿಲ್ಲಿಯ ಅಶೋಕ ಹೋಟೆಲ್ನಲ್ಲಿ. ಅಲ್ಲಿ ಗುಲಾಮಿತನದ ಪರಮಾವಧಿಯನ್ನು ಮೆರೀತಾರೆ ಅಲ್ಲಿದ್ದಂಥ ನಾಯಕರು. ಅದರ ಕುರಿತು ಸವಿಸ್ತಾರವಾದಂಥ ವರದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೆ ಇದರ ಹಿಂದಿನ ಸಂಚಿಕೆಯಲ್ಲಿ. ವೇಣುಗೋಪಾಲ್ ಅವರು ಹೇಳಿದ ಮಾತನ್ನು ತಮಗೆ ಹೇಳಿದೆ. ರಾಹುಲ್ ಗಾಂಧಿಯೇ ನಮ್ಮ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕ ಆಗಲಿ ಅಂತ ನಮ್ಮೆಲ್ಲರ ಒತ್ತಾಸೆಯಾಗಿದೆ. CWC ಅದನ್ನು ಇವತ್ತಿನ ದಿವಸ ಅನುಮೋದನೆ ಮಾಡ್ತಾ ಇದೆ, ಸಮರ್ಥನೆ ಮಾಡ್ತಾ ಇದೆ ಅಂತ. ಆದರೆ ರಾಹುಲ್ ಗಾಂಧಿ ಹೇಳ್ತಾರೆ, ನಾನು ಇಷ್ಟು ಬೇಗ ಹೇಳೋಕ್ಕಾಗಲ್ಲ, ಒಂದು 48 ಗಂಟೆ ಟೈಮ್ ಕೊಡಿ, 2 ದಿವಸ ಟೈಮ್ ಕೊಡಿ, ಅದಾದಮೇಲೆ ತೀರ್ಮಾನ ಮಾಡ್ತೀನಿ. ರಾಹುಲ್ ಗಾಂಧಿ ಹಾಗೆ ಹೇಳಲಿಕ್ಕೆ ಕಾರಣ ಇದೆ. ಏಕೆಂದರೆ ಇದೊಂದು ಸಂವಿಧಾನಾತ್ಮಕವಾದ ಹುದ್ದೆ, ಜವಾಬ್ದಾರಿಯುತವಾದ ಹುದ್ದೆ. ನಾಳೆ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿ ಅವರ ಸಮಿತಿಗಳ ಸಭೆಯಲ್ಲಿ ಪಾಲ್ಗೊಳ್ಳಬೇಕಾದಂಥ ಹುದ್ದೆ, ಜವಾಬ್ದಾರಿಯಿಂದ ನಡ್ಕೊಳ್ಳಬೇಕಾದಂಥ ಹುದ್ದೆ, ಸಂಸದೀಯ ಪಟ್ಟುಗಳನ್ನು ನಡವಳಿಕೆಯನ್ನು ತೋರಿಸಬೇಕಾದಂಥ ಹುದ್ದೆ. ಕಂಡ ಕಂಡಲ್ಲಿ ಪೋಡಿಯಂ ಮುಂದೆ ನಿಂತು ಠಕಾಟಕ್ ಠಕಾಟಕ್ ಅಂತಂದ್ರೆ ನಡೆಯೋದಿಲ್ಲ, ಹಿಟ್ ಆ್ಯಂಡ್ ರನ್ ಮಾಡೋಕ್ಕಾಗೋದಿಲ್ಲ, ಬಾಯಿಗೆ ಬಂದ ಹಾಗೆ ಮಾತಾಡೋಕ್ಕಾಗೋದಿಲ್ಲ. ಯಾವಾಗ ವಿಪ್ ಜಾರಿ ಮಾಡಬೇಕು, ಯಾವಾಗ ವಿರೋಧಿಸಬೇಕು, ಯಾವಾಗ ಸಭಾತ್ಯಾಗ ಮಾಡಬೇಕು, ಎಲ್ಲ ತೀರ್ಮಾನಗಳನ್ನು ಆತನೇ ಮಾಡಬೇಕಾಗತ್ತೆ. ಇದೆಲ್ಲವನ್ನು ಯೋಚನೆ ಮಾಡಿ ರಾಹುಲ್ ಗಾಂಧಿ ಹೇಳ್ತಾರೆ, ಬೇಡ ಯೋಚನೆ ಮಾಡ್ತೀನಿ, ಟೈಮ್ ಕೊಡ್ರಿ ನನಗೆ ಅಂತ. ರಾಹುಲ್ ಗಾಂಧಿಯನ್ನು ಹೇಗಾದರೂ ಮಾಡಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ Congress ಇನ ಅಂಬೋಣ, ಅವರ ಇಂಗಿತ. ಆದರೆ ಆ ಕಡೆ ರಾಹುಲ್ ಗಾಂಧಿಗೆ ಕ್ರೆಡಿಟ್ ಕೊಡೋಕ್ಕೆ ಉಳಿದವರು ಸಿದ್ಧರಿಲ್ಲ. ಏಕೆಂದರೆ ರಾಹುಲ್ ಗಾಂಧಿಗೆ ಕ್ರೆಡಿಟ್ ಕೊಟ್ಟದ್ದೇ ಆದರೆ ನಮ್ಮ ಬೆಲೆ ಏನು, ನಾನು 38 ಸ್ಥಾನ ತಂದಿದ್ದೀನಿ, ನೀವು ಇವನಿಗೆ ಯಾಕೆ ಕೊಡಬೇಕು ಅಂತ AkhileshYadav ಹೇಳ್ತಾರೆ. UPK ಲಡಕೆ ಅಂತ ಹೋರಾಟ ಮಾಡಿದವರು ಇವರು ಚುನಾವಣೆಯಲ್ಲಿ. ಚುನಾವಣೆ ಮುಗೀತು, ಫಲಿತಾಂಶ ಬಂತು, ನೀನೇ ಬೇರೆ ನಾನೇ ಬೇರೆ ಅನ್ನೋ ಸ್ಥಿತಿಯಲ್ಲಿದ್ದಾರೆ. ಈಗಾಗಲೇ ಆಮ್ ಆದ್ಮಿ ಪಕ್ಷ ಹೇಳಿದೆ, ಅವ್ರದ್ದು ನಮ್ಮದು ಕೇವಲ ಎಂಗೇಜ್ಮೆಂಟು, ನಮ್ಮದು ಲಗ್ನ ಅಲ್ಲ ಅಂತ ಅನ್ನುವಂಥ ಮಾತನ್ನು ಹೇಳಿದೆ. ಮುಂದಿನ ವಿಧಾನಸಭಾ ಚುನಾವಣೆ ಡಿಸೆಂಬರ್ ಜನವರಿಯಲ್ಲಿ ಆಮ್ ಆದ್ಮಿ ಪಕ್ಷ Congress ಎದರಾ ಬದರ ನಿಂತು ಹೋರಾಟ ಮಾಡ್ತಾ ಇದ್ದಾವೆ. ಅವ್ರನ್ನ ಇವರು ಉಗಿತಾರೆ, ಇವ್ರನ್ನ ಅವ್ರು ಉಗಿತಾರೆ, ನೀವು ನೋಡ್ತಾ ಇರ್ತೀರಿ. ಇನ್ನು ವಿಪಕ್ಷ ನಾಯಕನ ಸ್ಥಾನ ಏನಿದೆ ಈಗ, ಈ ಸ್ಥಾನಕ್ಕೆ AkhileshYadav ಅವರನ್ನು ಮಾಡಬೇಕು ಅಂತ ಆಮ್ ಆದ್ಮಿ ಪಕ್ಷನೂ ಹೇಳ್ತಾ ಇದೆ, TMCನೂ ಹೇಳ್ತಾ ಇದೆ, ಉದ್ಧವ್ ಠಾಕ್ರೆನೂ ಹೇಳ್ತಾ ಇದ್ದಾರೆ. Congress ಇದನ್ನು ಬಿಟ್ಕೊಡಬಾರ್ದು ಅಂತ ಅವರ ಆಲೋಚನೆ ಆಗಿದೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅದೇನಪ್ಪ, UttarPradesh ದಲ್ಲಿ 9 ಸೀಟುಗಳು ಖಾಲಿ ಆಗ್ತವೆ. ಈಗ 9 ಸೀಟುಗಳಿಗೆ ಚುನಾವಣೆ. ಉದಾಹರಣೆಗೆ ನಿಮ್ಗೆ ಹೇಳ್ತೇನೆ, AkhileshYadav ಕನೌಜ್ ಕ್ಷೇತ್ರದಿಂದ ಚುನಾವಣೆ ನಿಂತು ಸಂಸತ್ ಸದಸ್ಯರಾದರು. ಅವರು ವಿಧಾನಸಭಾ ಸದಸ್ಯರವರು, ಆ ಹುದ್ದೆ ಖಾಲಿ ಆಗತ್ತೆ. ಇದೇ ರೀತಿ 9 ಹುದ್ದೆಗಳು ಖಾಲಿ ಆಗ್ತವೆ. ಆ 9 ಹುದ್ದೆಗಳೇ 6 ತಿಂಗಳ ಒಳಗಡೆ ಚುನಾವಣೆ ನಡೆದು, ಈ 6 ತಿಂಗಳ ಒಳಗಡೆ ಚುನಾವಣೆ ನಡೆಯುತ್ತೆ ಅಂತಾದಾಗ ಭಾರತೀಯ ಜನತಾ ಪಕ್ಷ ತನ್ನ ಶಕ್ತಿ ಸಾಮರ್ಥ್ಯ ಏನಿದೆ ಅನ್ನೋದನ್ನು ತೋರಿಸ್ಬೇಕು. ಉತ್ತರ ಪ್ರದೇಶವನ್ನು ನಾವು ಬಿಟ್ಟುಕೊಟ್ಟಿಲ್ಲ ಅಂತ ತೋರಿಸ್ಬೇಕು. ನಮ್ಮ ನಾಯಕತ್ವ ಸಮರ್ಥವಾಗಿದೆ ಅಂತ ತೋರಿಸ್ಬೇಕು. ನಮ್ಮ ಜನಪ್ರಿಯತೆ ಕುಂದಿಲ್ಲ ಅಂತ ತೋರಿಸ್ಕೊಡ್ಬೇಕು. ಅದರ ಮಧ್ಯೆ ಇಬ್ಬರನ್ನ ನರೇಂದ್ರ ಮೋದಿ ಅವರು ಶನಿವಾರ ದಿವಸ ಕರೆಸ್ಕೊಂಡ್ರು. ಒಬ್ಬರು ಜಿತಿನ್ ಪ್ರಸಾದ್, ಇವರು ವರುಣ್ ಗಾಂಧಿ ನಿಂತಿರುವಂಥ ಕ್ಷೇತ್ರ ಇದೆ ಅಲ್ಲ, ಮುಂಚೆ ವರುಣ್ ಗಾಂಧಿ ಪ್ರತಿನಿಧಿಸ್ತಾ ಇದ್ರು ಪಿಲಿಬಿತ್ ಅಂತೇಳಿ, ಅಲ್ಲಿಂದ ಈ ಬಾರಿ ಚುನಾವಣೆ ನಿಂತಿದ್ರು. ನಿಂತು ಶರಣ್ ಗಂಗ್ವಾ ಅಂತೇಳಿ ಸಮಾಜವಾದಿ ಪಕ್ಷದ ಅಭ್ಯರ್ಥಿಯನ್ನು, ಶರಣ್ ಗಂಗ್ವಾ ಬಹಳ ಪ್ರಭಾವಿ ನಾಯಕ ಅಲ್ಲಿ, ಅವ್ರನ್ನ ಸೋಲಿಸ್ತಾರೆ. 1,64,933 ಮತಗಳಿಂದ ಶರಣ್ ಗಂಗ್ವಾನನ್ನು ಸೋಲಿಸ್ತಾರೆ. ಈಗ ಅವರು ಸಂಸತ್ ಸದಸ್ಯ. ಮುಂಚೆ Congress ನಲ್ಲಿದ್ದಂಥವ್ರು ಇವರು ಜಿತಿನ್ ಪ್ರಸಾದ್, ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಮನುಷ್ಯ. ಈತ ಜನಪ್ರಿಯ ಆಗಿಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ Congress ನಲ್ಲಿ ಇವ್ರನ್ನ ಹತ್ತಿಕ್ಕಲಾಗಿತ್ತು. ಆಗ ಆತ ಬಿಟ್ಟು ಬಿಜೆಪಿ ಬಂದು ಸೇರಿದ್ರು. ಬಿಜೆಪಿ ಬಂದ್ಮೇಲೆ ಇವ್ರಿಗೆ ಒಳ್ಳೆ ಸ್ಥಾನಮಾನ ಸಿಕ್ತು. ಈಗ ಸಂಸತ್ ಸದಸ್ಯರಾಗಿದ್ದಾರೆ. ಮತ್ತೆ ಈ ಬಾರಿಯ ಚುನಾವಣೆಯಲ್ಲಿ ಅವ್ರನ್ನ ನರೇಂದ್ರ ಮೋದಿ ಕರೆಸ್ಕೊಂಡಿದ್ದಾರೆ. ಇನ್ನೊಬ್ಬರು ಅನೂಪ ಪ್ರಧಾನ್ ವಾಲ್ಮೀಕಿ ಅಂತೇಳಿ, ಈತ ಹಾಥರಸ್ದಿಂದ ಜಸ್ವೀರ್ ಅವ್ರನ್ನ ಸೋಲ್ಸಿರೋದು. ಈತ 2,47,000 ಮತಗಳಿಂದ ಸೋಲ್ಸಿರೋದು. ಈ ಇಬ್ಬರನ್ನು ನರೇಂದ್ರ ಮೋದಿ ಬಾ ಅಂತ ಹೇಳಿದ್ದಾರೆ. ಅಂದರೆ ಬಹುಶಃ ಕೇಂದ್ರದಲ್ಲಿ ಇವರಿಗೆ ಸ್ಥಾನಮಾನ ಕೊಡಬೇಕು ಅನ್ನುವಂಥ ಆಲೋಚನೆ ಇದೆ ಅಂತ ಕಾಣುತ್ತೆ. ಇದರ ಮಧ್ಯೆ ಮೊನ್ನೆ ನಡೆದಂಥ ಸಂಸದೀಯ ಸಭೆ ಆತಲ್ಲ, ಆ ಸಭೆಯಲ್ಲಿ ಎಲ್ಲರೂ ಹರ್ಷಚಿತ್ತರಿದ್ದಾಗ, ಉಲ್ಲಾಸದಲ್ಲಿದ್ದಾಗ ಒಂದೇ ಒಂದು ಮುಖ ಖಿನ್ನಗೊಂಡಿತ್ತು. ಅದರ ಹೆಸರು YogiAdityanath ಅಂತ. ನೋಡಿ, ಇಡೀ ಭಾರತ ದೇಶದಲ್ಲಿ ಮೊನ್ನೆ ಲೋಕಸಭಾ ಚುನಾವಣೆ ನಡೀತು. ಅತಿ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಇರುವುದಂತೂ ನಿರಾಳವಾಗಿದ್ದದ್ದು, ನಿರಾತಂಕವಾಗಿದ್ದದ್ದು ರಾಜ್ಯ ಅಂತಂದ್ರೆ ಕೇವಲ UttarPradesh ಮಾತ್ರ ಈ ದೇಶದ ಜನರಿಗೆ. ಯಾಕೆಂದರೆ ಅಲ್ಲಿ YogiAdityanath ಇದ್ದಾರೆ, ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಒಂದು 60-65 ಸೀಟ್ ಕಡಿಮೆ ಅಂದರೆ ತಂದೆ ತರ್ತಾರೆ ಅಂತ ಎಲ್ಲರೂ ಪರಿಭಾವಿಸಿದರು. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ. 2 ಬಾರಿ UttarPradesh ಹೋಗಿ ಬಂದೆ, ಅಲ್ಲಿ ಬೇರೆ ಯಾರ್ದು ಹೆಸರು ಇರಲಿಲ್ಲ. AkhileshYadav ಅವ್ರ ಪ್ರಯತ್ನವನ್ನೇ ಮಾಡಿರಲಿಲ್ಲ. ಫಾರ್ your kind information, ಓದಲೆಲ್ಲ ಮೋದಿ ಯೋಗಿ ಮೋದಿ ಯೋಗಿ ಅನ್ನೋರು. ನಾವು ಕ್ಲೀನ್ ಸ್ವೀಪ್ ಅಂತ ನಾವು ನೋಡಿದ್ವಿ. ಅಲ್ಲಿ ನೋಡಿದರೆ ಒಳ ರಾಜಕೀಯಗಳು ನೋಡಿದರೆ ಇವತ್ತೇನಾದರೂ ಭಾರತೀಯ ಜನತಾ ಪಕ್ಷಕ್ಕೆ ಸಿಗಬೇಕಾದಂಥ ಸೀಟುಗಳು ಸಿಕ್ಕಿಲ್ಲ ಅಂದರೆ ಅದಕ್ಕೆ ಮೂಲ ಕಾರಣ UttarPradesh ಆಯಿತು. ಕಾರಣ ಏನು? ಅಲ್ಲಿರುವಂಥ ಅಧ್ಯಕ್ಷ ಭೂಪೇಂದ್ರ ಸಿಂಗ್ ಚೌಧರಿ ಅಂತಿದ್ದಾರೆ, ಏನೂ ಕೆಲಸನೇ ಮಾಡಿಲ್ಲ. ಇನ್ನು ಜನ Ayodhya ಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ, ಏನು Ayodhya ಜನ ಅಂತ ಕೆಟ್ಟ ಜನ ಇದ್ದಾರೆ ನೋಡ್ರಿ, ರಾಮ ಮಂದಿರ ಮಾಡಿಕೊಟ್ವಿ, 500 ವರ್ಷದಿಂದ ಕಾಯ್ತಾ ಇದ್ವಿ, ಅಂಥ ಜಾಗದಲ್ಲಿ ರಾಮ ಮಂದಿರ ಮಾಡಿಕೊಟ್ಟಿದ್ವಿ, ಒಬ್ಬ ಕ್ಯಾಂಡಿಡೇಟನ್ನು ಗೆಲ್ಸೋಕ್ಕಾಗಲಿಲ್ಲ ಅಂತ. ಎಂಥ ಕ್ಯಾಂಡಿಡೇಟು? ವೇಸ್ಟ್ ಕ್ಯಾಂಡಿಡೇಟ್, ಹಳಸಿದ ಚಿತ್ರಾನ್ನ, ಲಲನ್ ಸಿಂಗ್ ಅಂತೇಳಿ ಆತನ ಹೆಸರು. ಈತ ಎಷ್ಟು ವೇಸ್ಟು ಅಂದರೆ, ನಮ್ಗೆ 400 ಸೀಟ್ ಯಾಕೆ ಬೇಕು ಗೊತ್ತಾ, ನಾವು ಸಂವಿಧಾನ ಬದಲಿ ಮಾಡಬೇಕು, ಅದಕ್ಕೋಸ್ಕರ ನಮ್ಗೆ 400 ಸೀಟ್ ಬೇಕು ಅಂತ ಹೇಳ್ಬಿಟ್ಟಿದ್ದೆ. ಇನ್ನೊಂದು ವೇಸ್ಟ್ ಕ್ಯಾಂಡಿಡೇಟ್ ಎದುರುಗಡೆ ನಿಂತಿದ್ದ, ಆತನ ಹೆಸರು ಅವಧೇಶ್ ಅಂತ, ಅವಧೇಶ್ ಪ್ರಸಾದ್ ಅಂತ, ಸಮಾಜವಾದಿ ಪಾರ್ಟಿ. ಈ ಅವಧೇಶ್ ಪ್ರಸಾದ್ ಹೆಸರು ಸ್ವತಃ ಅಖಿಲೇಶ್ ಯಾದವ್ಗೆ ಗೊತ್ತಿರಲ್ಲ, ಅವನ ಹೆಸರು ಹೇಳಲಿಕ್ಕೆ ಬರಲ್ಲ ಅಖಿಲೇಶ್ ಯಾದವ್ಗೆ. ಎಷ್ಟು ಸಲ ಶಾಸಕ ಆಗಿದ್ದ ಅಂತ ಹೇಳೋದು ಗೊತ್ತಿಲ್ಲ. LalluSingh ಆಗಲೇ ಆಂಟಿ ಅನ್ಕಮನ್ಸಿ ಇತ್ತು, ಈತ ಸೋಲ್ತಾನೆ ಅಂತ ಅಲ್ಲಿ ಜನನ ಹೇಳ್ತಿದ್ರು, ಅವ್ನು ಟಿಕೆಟ್ ಕೊಡಬೇಡಿ ಅಂತ ಹೇಳ್ತಾ ಇದ್ರು. ಈತ ಅತಿಕ್ರಮಣ ಮಾಡಿ ಆಸ್ತಿಗಳ ಮೇಲೆ ಎಲ್ಲ ಬೇಲಿ ಹಾಕುವಂಥ ಕೆಲಸ ಮಾಡಿದಾನೆ ಅಂತ ಇವನ ಮೇಲೆ ಆರೋಪ ಇತ್ತು. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತರೋದಿಲ್ಲ, ಯಾವುದೇ ರೀತಿ ಜನರಿಗೆ ಸಹಾಯ ಮಾಡೋದಿಲ್ಲ, ಈತ ಸರಿ ಇಲ್ಲ, ಇವನ್ ಬಿಟ್ಟು ಬೇರೆಯವ್ರು ಕೊಡಿ ಅಂತ ಅಲ್ಲಿ ಜನ ಹೇಳ್ತಾ ಇದ್ರು. ಅವ್ನು ಟಿಕೆಟ್ ಕೊಡ್ತಾರೆ. ಎಲ್ಲರೂ ಏನು ಹೇಳೋದು, ಏ Ayodhya ಅಂತ, Ayodhya ಯಲ್ಲಿ ರಾಮ ಮಂದಿರ ಕೊಟ್ಟು ಕೊಟ್ಟಿದ್ದೀವಿ, ಗೆಲ್ಲಿಸ್ಲಿಲ್ಲ ನೀವು ಅಂತ. Ayodhya ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಿದ ಜಾಗ ಅದು, ಹಿಂದೂ ಧರ್ಮದ ಪರಮೋಚ್ಚ ಸ್ಥಾನ ಅಂತ ನಾವು ಪರಿಗಣಿಸುವಂಥದ್ದು ತೀರ್ಥಕ್ಷೇತ್ರ. ರಾವಣನನ್ನು ನಿಲ್ಲಿಸಬಾರದಲ್ಲ, ರಾಮನನ್ನೇ ನಿಲ್ಲಿಸ್ಬೇಕು. ರಾಮನನ್ನು ನಿಲ್ಲಿಸಿ ಪಟ್ಟಾಭಿಷೇಕ ಮಾಡ್ತಾರೆ, ರಾವಣನ ನಿಲ್ಲಿಸಿ ಏನು ಮಾಡ್ತಾರೆ, ಸಂಹಾರ ಮಾಡ್ತಾರೆ. ಅದನ್ನೇ ಮಾಡಿದ್ದೀವಿ ಅವತ್ತಿನ ಅಲ್ಲಿ ಜನ. ನಾವು Ayodhya Ayodhya ಬೈರಿ, ಅಲ್ಲಿ ಊಟ ಮಾಡಬೇಡಿ, ತಿಂಡಿ ತಿನ್ಬೇಡಿ, ಅಲ್ಲಿ ಜನರಿಗೆ ಸಹಾಯ ಮಾಡಬೇಡಿ. ಹೌದು ಸ್ವಾಮಿ, ನಾವು ಆಯ್ಕೆ ಮಾಡುವಾಗ ಆಲೋಚನೆ ಮಾಡಬೇಕಲ್ವ, ಮಾಡಲಿಲ್ಲ. YogiAdityanath ಮಾತನ್ನು ಯಾರು ಕೇಳಲಿಲ್ಲ. ಅಲ್ಲಿ ನೋಡಿ, YogiAdityanath ಅಲ್ಲಿ ಚೀಫ್ ಮಿನಿಸ್ಟ್ರು ಅತ್ಯಂತ ಸಮರ್ಥವಾಗಿರೋ ಮನುಷ್ಯ. ಅವರೆದುರಿಗೆ ಇಬ್ಬರನ್ನ ಉಪಮುಖ್ಯಮಂತ್ರಿ ಹಾಕಲಾಗತ್ತೆ. ಒಬ್ಬ ಸೋತಿರೋ ಮನುಷ್ಯ ಕೇಶವ ಪ್ರಸಾದ್ ಮೌರ್ಯ ಅಂತ, ಇನ್ನೊಬ್ಬ ಬ್ರಿಜೇಶ್ ಪಾಠಕ್ ಅಂತ. ಇವರಿಬ್ಬರನ್ನು ಅಲ್ಲಿ ಅವ್ರ ಕೆಳಗೆ ಹಾಕಿದ್ದಾರೆ. ಈಗ ಅವರಿಬ್ಬರನ್ನ ಕಿತ್ತೊಗಿತಾರೆ ಅಂತ ಹೇಳಲಾಗತ್ತೆ. ಇನ್ನೊಬ್ಬ ಅಮಿತ್ ಮಾಳವೀಯ ಅಂತೇಳಿ social media incharge, coordinator for the whole country. ಈ ಅಮಿತ್ ಮಾಳವೀಯ ಎಷ್ಟು ವೇಸ್ಟು ಅಂದರೆ ಕಾಪಿ ಪೇಸ್ಟ್ ಮಾಡೋದ್ರಲ್ಲಿ ನಿಸ್ಸೀಮ ಆಯ್ತಾ. ಮೊನ್ನೆ ಹಳೆಯ ಸಂಸತ್ ಭವನದಿಂದ ಶಿವಾಜಿ ಪ್ರತಿಮೆಯನ್ನು, ಅಂಬೇಡ್ಕರ್ ಪ್ರತಿಮೆಯನ್ನು ಎತ್ಕೊಂಡೋಗಿ ಹೊಸ ಸಂಸತ್ ಭವನಕ್ಕೆ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ತೆಗೆದ್ರು. ತೆಗೆದ ತಕ್ಷಣ Congress ನವರು ಇದನ್ನು ಎನ್ಕ್ಯಾಶ್ ಮಾಡಬೇಕು ಅಂತ ಸುಳ್ಳು ಸುದ್ದಿಯನ್ನು ಹಬ್ಸ್ಲಿಕ್ಕೆ ಶುರು ಮಾಡಿ, ಏನಂತ, ಅಂಬೇಡ್ಕರ್ ಮೂರ್ತಿಯನ್ನು ತೆಗೆದ್ಬಿಟ್ರು, ಅಂಬೇಡ್ಕರ್ ಮೂರ್ತಿಯನ್ನು ತೆಗೆದ್ಬಿಟ್ರು, ಇವರು ದಲಿತ ವಿರೋಧಿಗಳು BJP ಅವರಂತ. ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕಾದವ್ರು ಯಾರು? ನರೇಂದ್ರ ಮೋದಿ ಅಲ್ಲ, ಅಮಿತ್ ಶಾ ಅಲ್ಲ. ಕೊಡಬೇಕಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಆಗಿದ್ದದ್ದು. ಅದಕ್ಕೆ ಕೌಂಟರ್ ಕೊಡೋದ್ರಲ್ಲಿ ಅಮಿತ್ ಮಾಳವೀಯ ಫೇಲು. ಅಂದರೆ ಈ ದೇಶದಲ್ಲಿ RahulGandhi ಹೇಳಿದ ಸುಳ್ಳುಗಳನ್ನು ಜನ ನಂಬುವ ಹಾಗೆ ಮಾಡಲಿಕ್ಕೆ ಕಾರಣೀಭೂತ ಆದ ವ್ಯಕ್ತಿಯೇ ಸೋಷಿಯಲ್ ಮೀಡಿಯಾ ಇನ್ಚಾರ್ಜು ಯಾರು? ಅಮಿತ್ ಮಾಳವೀಯ. ಆತ ಹೊಡೆದು ಹಾಕ್ಬೋದಿತ್ತು. ಕಟಾಕಟ್ ಅನ್ನೋದನ್ನ ಯಾವ ರೀತಿ ವ್ಯಂಗ್ಯ ಮಾಡಬೇಕಾಗಿತ್ತು ಅಂದರೆ ಯಾರೂ ಇವ್ರನ್ನ ನಂಬಿರಬಾರ್ದು, ಆ ರೀತಿಯಾಗಿ ಅದನ್ನು ಪ್ರೊಜೆಕ್ಟ್ ಮಾಡಬೇಕಾಯ್ತು. ಮಾಡೋದ್ರಲ್ಲಿ ಫೇಲ್ ಆದರು. ಗ್ಯಾರಂಟಿ ಕಾರ್ಡು ಸಹಿ ಅಂತೆಲ್ಲ ಹೇಳಿದ್ರು, ಅದನ್ನೆಲ್ಲ ಕಡೆ ಸುದ್ದಿ ಮಾಡಿ ಇದು ಆಮಿಷ ಒಡ್ತಾ ಇರೋದು, ಇದು ಚುನಾವಣೆ ವಿರುದ್ಧವಾದ್ದು ಅಂತ ನರೇಟಿವ್ ಸೃಷ್ಟಿ ಮಾಡಬೇಕಾಯ್ತು. ಅಮಿತ್ ಮಾಳವೀಯ ಮಾಡಲಿಲ್ಲ. Congress ಗಿಂತ ಅತಿ ದೊಡ್ಡದಾದಂಥ ಸೋಷಿಯಲ್ ಮೀಡಿಯಾ ಸೆಲ್ ಇರುವಂಥದ್ದು ಭಾರತೀಯ ಜನತಾ ಪಕ್ಷದ್ದು. ಈ ದೇಶದಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಜನರನ್ನು ತಲುಪಬಹುದು ಅಂತ 2014ರಲ್ಲಿ ಹೇಳಿದ್ದೇ ಭಾರತೀಯ ಜನತಾ ಪಕ್ಷ. ಅದನ್ನು ಕಾರ್ಯಗತಗೊಳಿಸಿದ್ದು Congress. ಭಾರತೀಯ ಜನತಾ ಪಕ್ಷ ವಿಫಲ ಆಗತ್ತೆ. ಯಾರ ಜವಾಬ್ದಾರಿ? Amit Malaviya, social media coordinator, ಆತನನ್ನು ಜವಾಬ್ದಾರಿ ಮಾಡಬೇಕು. ಅಲ್ಲಿ ಸುಪ್ರಿಯಾ ಶ್ರೀನಾಥೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ Congress ಸೋಷಿಯಲ್ ಮೀಡಿಯಾ ಕೌಂಟ್ರಲ್ಲಿ, ಎಲ್ಲ ಕಡೆ ವೈರಲ್ ಆಗಿದೆ ನೋಡಿ. ಅದು ಸೋತಿರೋ ಪಕ್ಷ 99 ಸೀಟಿಗೆ ಹೋಗುತ್ತೆ. ಅದರ ಇನ್ಚಾರ್ಜ್ ಸೋಷಿಯಲ್ ಮೀಡಿಯಾ ಕೋಆರ್ಡಿನೇಟರು ಸಹೋದ್ಯೋಗಿಗಳು ಕರ್ಕೊಂಡು, ಸಿಬ್ಬಂದಿಗಳು ಕರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದವರು ಸರಿಯಾಗಿ ನಿಭಾಯಿಸಲಾರದೆ ಸೋಲಿಗೆ ಕಾರಣ ಆಗ್ತಾರೆ. ಕಾರಣಗಳು ಹೆಂಗಿರ್ತಾವೆ ನೋಡ್ರಿ. ಈ ಬರೋ 9 ಸೀಟಿಗೆ ಚುನಾವಣೆ ಇದೆಯಲ್ಲ, ಇಲ್ಲಿ ಕೂಡ ಇವರು ಸಮರ್ಥರಾಗಿ ಎದುರಿಸ್ತವ್ರು ಮತ್ತೆ ಇಲ್ಲೂ ಸೋಲ್ತಾರೆ. ಈಗ ನಿಜವಾಗಿ ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಾದಂಥ ಸಲಭ. ಇದು ನಮ್ಮಲ್ಲಿ ಏನಾಗಿದೆ, ನರೇಂದ್ರ ಮೋದಿ ಅವರು ಅಲ್ಲಿ ರೈತರಿಗೆ ರೈತ ಸಮ್ಮಾನ ದುಡ್ಡು, ಕಿಸಾನ್ ಸಮ್ಮಾನ ದುಡ್ಡು ಹಾಕ್ತಾರೆ. ನಮಗೆ ಮೋದಿ ಕೊಟ್ಟರು ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಯಾರಿಗೆ ಕೋಆರ್ಡಿನೇಷನ್ ಆಗಬೇಕಲ್ಲ, ಸಮನ್ವಯ ಆಗಬೇಕು. ಒಬ್ಬ ಮತದಾರ, ಮಧ್ಯ ಸಂಸತ್ ಸದಸ್ಯ, ಪ್ರಧಾನಮಂತ್ರಿ, ಈ ಮೂರು ಜನರದ್ದು ಒಂದು ಕೊಂಡಿ ಇದು. ಇಲ್ಲೇನಾಗಿದೆ, ಮತದಾರ ಇಲ್ಲಿದ್ದಾನೆ, ಮೋದಿಯವರಲ್ಲಿದ್ದಾರೆ, ಮೋದಿಯವರಲ್ಲಿಂದ DBTನಲ್ಲಿ ದುಡ್ಡು ಹಾಕ್ತಾರೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರು ಸೀದಾ ಇಲ್ಲಿ ಬಂತು. ಮಧ್ಯೆ ಈತ ಏನು ಕೆಲಸ ಮಾಡ್ತಾ ಇದ್ದಾನೆ, ಸಂಸತ್ ಸದಸ್ಯ, ಈತ ಜನರಿಗೆ ಕನ್ವಿನ್ಸ್ ಮಾಡೋದು, ಅವ್ರ ಹತ್ರ ಹೋಗೋದು, ಕಿಸಾನ್ ಸಮ್ಮಾನ್ ನಿಧಿ ದುಡ್ಡು ಬಂದಿದೆಯಾ ಅಂತ ಕೇಳೋದು, ಇದು ಯಾವುದನ್ನು ಇವ್ರು ಮಾಡಿಲ್ಲ. ಆಮೇಲೆ ಇಲ್ಲಿ ಕ್ಷೇತ್ರದಲ್ಲಿ ಆಗೋ ಕೆಲಸಕ್ಕೆ ನಾನು ಜವಾಬ್ದಾರಿ, ನಾನೇ ಹೋಗಿ ದಿಲ್ಲಿಯಿಂದ ಓಡಾಡಿ ಮಾಡ್ತಾ ಇದ್ದೀನಿ ಅಂತ ಜನರಿಗೆ ಎಸ್ಟಾಬ್ಲಿಷ್ ಮಾಡೋದು. ಉದಾಹರಣೆಗೆ ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದರು ಪ್ರತಾಪ್ ಸಿಂಹ ಅಂತೇಳಿ. ಅವ್ರು ಹೇಗೆ ಸ್ಥಳೀಯವಾಗಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು ಅಂದರೆ, ಪ್ರತಿ ಅಭಿವೃದ್ಧಿಯ ಕೆಲಸ ಹಿಂದೆ ನನ್ನ ಬೆವರ ಹನಿ ಇದೆ ಅಂತ ಪ್ರತಿ ಬಾರಿ ತೋರಿಸ್ಕೊಟ್ರು. ಮೋದಿಯವರೇ ಅಲ್ಲಿಂದ ಸ್ಯಾಂಕ್ಷನ್ ಮಾಡೋದು, ಅದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಆದರೆ ಇಲ್ಲಿರುವಂಥ ಅಗತ್ಯತೆ ಏನು ಅಂತ ಅಲ್ಲಿ ಮನದಟ್ಟು ಮಾಡಿಕೊಡ್ಬೇಕಾದ ಕೆಲಸ ಯಾರ್ದು? ಸಂಸತ್ ಸದಸ್ಯರದು. ಒಂದು ವೇಳೆ ನೀವು ಗೊತ್ತಿಲ್ಲದೇನೆ ಅಲ್ಲಿಂದನೂ ಆದರೂ ಕೂಡ ನೀವು ಮಧ್ಯೆ ಅದರಲ್ಲಿ ರಾಯಭಾರಿ ಆಗ್ಬೇಕಲ್ವಾ, ಅದನ್ನೂ ಮಾಡಲ್ಲ ಎಲ್ಲ ಸಂಸತ್ ಸದಸ್ಯರು. ಮೋದಿಯವರಲ್ಲಿ ಮಾಡ್ತಾರೆ. ಮೋದಿಯವರಿಂದ ಇವ್ರಿಗೆ ಗ್ಯಾರಂಟಿ ಸಿಕ್ಕಿದೆ. ಗ್ಯಾರಂಟಿ ಯಾರ್ದು? ಸಂಸತ್ ಸದಸ್ಯನಲ್ಲ, ಮೋದಿ ಗ್ಯಾರಂಟಿ. ಇವರು ಆಲಸ್ಯಗಳಾಗಿ ಕೂತರು, ಅಹಂಕಾರದ ಎರಡು ವಿಷಯ ರೀ ಈ ಸಲ ಸೋಲಿಕ್ಕೆ, ಒಂದು ಆಲಸ್ಯ, ಇನ್ನೊಂದು ಅಹಂಕಾರ. ಇವರಿಗೆ ಆಲಸ್ಯ, ಮೋದಿ ಗೆಲ್ಲಿಸ್ಕೊಡ್ತಾರೆ. 2014ರಿಂದ ಇದೇ ನಡೀತಾ ಇರೋದು. ಇನ್ನೊಂದು ಅಹಂಕಾರ, ನಮ್ಮನ್ನು ಯಾರು ಸೋಲ್ಸಕ್ಕಾಗಲ್ಲ ಅಂತ. ಅದೇ ಉತ್ತರ ಪ್ರದೇಶದಲ್ಲಿ ಆಗಿದ್ದು. ಅಲ್ಲಿ ಏನಿದೆ, Congress ಪಕ್ಷದಲ್ಲಿ ಏನಿದೆ, Congress ಪಕ್ಷದವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ Congress ಪಕ್ಷ ಮಾಡಿದವರು ಬ್ರಿಟಿಷರ ಸ್ವಭಾವವನ್ನು ತಾವು ಅರಗಿಸ್ಕೊಂಡ್ಬಿಟ್ರು, ಕರಗತ ಮಾಡ್ಕೊಂಡ್ಬಿಟ್ರು. ಏನಂತ, ಯಾವಾಗ ನಾವು ಅವ್ರನ್ನ ಜೋಡಿಸ್ಲಿಕ್ಕೆ ಆಗೋದಿಲ್ಲ, ಅವರನ್ನ ಗೆಲ್ಲಲಿಕ್ಕೆ ಆಗೋದಿಲ್ವೋ ಆವಾಗ ಅವ್ರನ್ನ ವಿಭಜನೆ ಮಾಡಿಬಿಡ್ಬೇಕು. ಜಾತಿ ಜನಗಣತಿ, ಜಾತಿ ಜನಗಣತಿ, ದಲಿತರಿಗೆ ಏನು ಮಾಡಿದ್ದಾರೆ, ಆದಿವಾಸಿಗಳಿಗೆ ಏನು ಮಾಡಿದ್ದಾರೆ ಮೋದಿ ಅಂತ ಹಿಂದುತ್ವದಿಂದ ಅವ್ರನ್ನ ಪರಭಾರೆ ಮಾಡಿ ಜಾತಿಯ ಮೂಲಕ ತಮ್ಮನ್ನು ತಾವು ಗುರುತಿಸ್ಕೊಳ್ಳಿಕ್ಕೆ ನೋಡಿ ಎಂಥ ಡೇಂಜರಸ್ ಅಟಿಟ್ಯೂಡ್ ಇದು ಅಂತ, ಅಪಾಯಕಾರಿಯಾದಂಥ ಮನಸ್ಥಿತಿ ಇದು. ಒಂದು ದೇಶ ಒಂದೇ ಧರ್ಮ ಅನ್ನುವಂಥ ಮನಸ್ಥಿತಿಯಲ್ಲಿರುವಾಗ, ಹಿಂದುತ್ವ ಅನ್ನುವಂಥ ಒಂದು ಒಗ್ಗೂಟಿರುವಂಥ ಸಂದರ್ಭದಲ್ಲಿ ನೀನು ಆದಿವಾಸಿ, ನೀನು ತಳಸ್ಪರ್ಶಿ, ನೀನು ನಾಯಕ, ಈ ರೀತಿಯಾಗಿ ಒಡೆಯುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಿದರು. ಜಾತಿ ಜನಗಣತಿ ಅಂತ, ಜಾತಿ ಜನಗಣತಿ ಏನು ಆಗಲ್ಲ ಅಂತ ಬಿಹಾರದಲ್ಲಿ ಈಗಾಗಲೇ ಪ್ರೂವ್ ಆಗಿದೆ, ಕರ್ನಾಟಕದಲ್ಲಿ ಕಸದ ಬುಟ್ಟಿ ಸೇರಿದೆ. ಆದರೆ ರಾಹುಲ್ ಗಾಂಧಿ ಹೇಳಿದ್ದು, ಎಷ್ಟು ಜನ BCಗಳಿದ್ದೀರಿ ನಿಮ್ಮ ರಿಪೋರ್ಟರ್ಗಳು ಅಂತ ಕೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ ನಿಮ್ಮ ಜಾತಿ ಯಾವುದು ಅಂತ. ಆ ಮಟ್ಟಿಗೆ ಆತ ದುರಂಕಾರ ಮಾಡ್ತಾನೆ. ಬ್ರಿಟಿಷರನ್ನು ಓಡಿಸುವಂಥ ಪ್ರಕ್ರಿಯೆಯಲ್ಲಿದ್ದ Congress ಬ್ರಿಟಿಷರ ಸ್ವಭಾವವನ್ನು ಇವತ್ತು ಕರಗತ ಮಾಡಿಕೊಂಡು ಆ ರೀತಿ ಒಡೆದಾಡ್ತಾ ಇದೆ. ಒಂದು ಕಡೆ ವಿಭಜನೆಯ ರಾಜಕೀಯ, ಮತ್ತೊಂದು ಕಡೆ ಈ ರೀತಿಯಾದಂಥ ರಾಜಕೀಯದಿಂದಾಗಿ ಇವತ್ತು ನಲಿಗೆ ಹೋಗಿರುವಂಥ ವ್ಯವಸ್ಥೆ. ನರೇಂದ್ರ ಮೋದಿ ಅವರು ಬಂದಿದ್ದಾರೆ, ಹೊಸ ಬೆಳಕು ಕಾಣ್ತಾ ಇದೆ ಅಂತ ನಮಗನಿಸ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಜೆ ರಾಜತಿಲಕ 7:15ಕ್ಕೆ ನಾವು ನೀವು ನೋಡೋಣ. ಅದಾದಮೇಲೆ ರಾತ್ರಿ 9:30 ಸುಮಾರಿಗೆ ಮತ್ತೆ ಇನ್ನೊಂದು ಸಲ ತಮ್ಮ ಜೊತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.